ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಮತ್ತು ಕೋಲಾರ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಕಬಡ್ಡಿ ಪ್ರೇಮಿಗಳ ಸಹಕಾರದೊಂದಿಗೆ ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದು ಕೋಲಾರ ಜಿಲ್ಲಾ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಡೀತಾ ಇದೆ. ಇದರಲ್ಲಿ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಯ ಇಪ್ಪತ್ತೆಂಟು ಬಾಲಕರ ತಂಡ, ಇಪ್ಪತ್ತೆಂಟು ಬಾಲಿಕೆಯರ ತಂಡ ಈಗಾಗಲೇ ಬಂದಿದೆ. ಕಬಡ್ಡಿ ಪ್ರೋತ್ಸಾಹಕರು, ನಮ್ಮ ಕೋಲಾರ ಜಿಲ್ಲೆಯ ಕಬಡ್ಡಿ ಅಭಿಮಾನಿಗಳು ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಈ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು. ಇದಕ್ಕೆ ಸಹಕಾರ ಕೊಟ್ಟಂಥ ಕೊಟ್ಟಂಥ ಸ್ಥಳೀಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವ್ರು ಇರ್ಬೋದು, ನಂಜೇಗೌಡರು ಇರ್ಬೋದು, ನಮ್ಮ ಡಿ ಸಿ ಪಿ ದೇವರಾಜಣ್ಣವ್ರು ಇರ್ಬೋದು, ನಮ್ಮ ಅನಿಲ್ ಕುಮಾರು, ನಮ್ಮ ಮಲ್ಲೇಶ್ ಬಾಬು ಅವರು, ಪ್ರವೀಣು, ಗೋವಿಂದರಾಜು, ಆಮೇಲೆ ನಮ್ಮ ಸಿ ಎಮ್ ಆರ್ ಶ್ರೀನಾಥು, ಪ್ರವೀಣ್ ಗೌಡರು, ನಮ್ಮ ಡಾಕ್ಟರ್ ವೇಣುಗೋಪಾಲು, ಅದೇ ರೀತಿಲಿ ನಮ್ಮ ಕಬಡ್ಡಿ ಜಿಲ್ಲಾ ಅಧ್ಯಕ್ಷರಾದಂಥ ಪ್ರಭುರವರು ಮತ್ತು ನಮ್ಮ ಜಿಲ್ಲಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರಿಕೊಂಡು ಸುಮಾರು ಹತ್ತು ಹದಿನೈದು ದಿವಸದಿಂದ ಇದರ ತಯಾರಿಗಳನ್ನು ಮಾಡಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಬಡ್ಡಿಗೆ ಒಳ್ಳೆ ಪ್ರೋತ್ಸಾಹ ಸಿಗಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕರ್ನಾಟಕ ತಂಡದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಲೋಕೇಶ್ ಇರ್ಬೋದು, ಎಸ್ ಬಿ ಎಮ್ ಇರ್ಬೋದು, ನಮ್ಮ ದಿವಂಗತ ಗೋಪಾಲ್ ಇರ್ಬೋದು, ಭರತ್ ಇರ್ಬೋದು, ನಮ್ಮ ಅನೇಕ ಕಬಡ್ಡಿ ಯುವಕರು ಕರ್ನಾಟಕ ತಂಡಕ್ಕೆ ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಇದ್ದಾರೆ. ಅದೇ ರೀತಿಯಲ್ಲಿ ಕಬಡ್ಡಿ ಅಭಿಮಾನಿಗಳು ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿಗೆ ಇರೋದ್ರಿಂದ ನಮ್ಮಲ್ಲಿ ಈ ಕಾರ್ಯಕ್ರಮವನ್ನು, ಈ ಕಬಡ್ಡಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು. ಅದಕ್ಕೆ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಪ್ರೋತ್ಸಾಹ ಕೊಡಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊತೀನಿ. ಪಂದ್ಯಾವಳಿಗೆ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟು, ಪ್ರೋ ಕಬಡ್ಡಿಯಲ್ಲಿ ಈಗ ತರಬೇತುದಾರರಾಗಿರ್ತಕ್ಕಂಥ ಬಿ ಸಿ ರಮೇಶರು, ಈಗ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಸಿ ಸುರೇಶರವರು, ನಮ್ಮ ಗೌರೀಶ್ರವರು, ನಮ್ಮ ಮುನ್ರಾಜುರವರು, ಹನುಮಂತೇಗೌಡರು, ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದಂಥ ಹಳೇ ಕ್ರೀಡಾಪಟುಗಳನ್ನು, ರಾಜ್ಯ ರಾಷ್ಟ್ರಕ್ಕೆ ಆಡಿರ್ತಕ್ಕಂಥ ಕ್ರೀಡಾಪಟುಗಳನ್ನು ನಾವು ಕರೆದು ಇಲ್ಲಿ ಸನ್ಮಾನ ಮಾಡೋದನ್ನು ನಾವು ಭಾನುವಾರ ಇಟ್ಕೊಂಡಿದ್ದೀರಿ. ಹಂಗಾಗಿ ನಮ್ಮ ದೇಶಕ್ಕೋಸ್ಕರ ಕಬಡ್ಡಿಯನ್ನು ಆಡಿರ್ತಕ್ಕಂಥ ಸುಮಾರು ಹತ್ತರಿಂದ ಹದಿನೈದು ಜನ ಕ್ರೀಡಾಪಟುಗಳು ಭಾನುವಾರ ದಿನ ಅವ್ರನ್ನ ಕರೆಸಿ ಈ ಕ್ರೀಡೆಯಲ್ಲಿ ಅವರ ಕೊಡುಗೆ ಅವ್ರದನ್ನು ಗೌರವಿಸಿ ನಾವು ಕೋಲಾರದ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಅವ್ರನ್ನ ಸನ್ಮಾನ ಮಾಡಬೇಕಂತಿದ್ರಿ. ಇದರಲ್ಲಿ ಈಗಾಗಲೇ ರಾಜ್ಯಾಧ್ಯಕ್ಷರಾದಂಥ ಬಿ ಸಿ ಸುರೇಶ್ ಅವರು ಬಂದು ನಮ್ಮ ಬಾಲಕರ ಮತ್ತು ಬಾಲಕಿಯರ ಏನು ಟೀಮ್ ಬಂದಿದೆ ಅದರಲ್ಲಿ ವೆಯ್ಟ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಎಲ್ಲ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ಯಾವತ್ತೂ ಕ್ರಿಕೆಟ್ ಕ್ರಿಕೆಟ್ ಅಂತ ಇದ್ರು. ನಮ್ಮ ದೇಶ ದೇಶೀಯ ಕ್ರೀಡೆ ನಮ್ಮ ಗ್ರಾಮೀಣ ಕ್ರೀಡೆ ನಮ್ಮ ಕಬಡ್ಡಿ ಆಗಿರೋದ್ರಿಂದ ಕೋಲಾರಲ್ಲಿ ಹಿಂದೆ ಪ್ರತಿಯೊಂದು ತಾಲೂಕುಗಳಲ್ಲೂ ನೂರಾರು ಟೀಮ್ಗಳಿದೆ ಇಲ್ಲಿ. ಹಂಗಿರೋದ್ರಿಂದ ಇದಕ್ಕೆ ಹೆಚ್ಚಿಗೆ ಭಾಗವಹಿಸ್ತಾರೆ. ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ಹಾಕಿನೂ ತುಂಬ ಚೆನ್ನಾಗಿ ನಡೀತಾ ಇದೆ, ಮತ್ತು ಖೋಖೋನೂ ಚೆನ್ನಾಗಿ ಒಳ್ಳೆ ಟೀಮ್ ಇದೆ, ಬ್ಯಾಸ್ಕೆಟ್ ಬಾಲ್ದು ಒಳ್ಳೆ ಟೀಮ್ ಇದೆ ಕೋಲಾರಲ್ಲಿ. ಹಂಗಾಗಿ ಕೋಲಾರಲ್ಲಿ ಹೆಚ್ಚಿಗೆ ಕ್ರೀಡಾಭಿಮಾನಿಗಳಿರೋದ್ರಿಂದ ನಮ್ಮ ಬೆಂಗಳೂರಲ್ಲಿ ಏನು ಇವತ್ತು ಹೋಗಿ ಪಿ ಟಿ ಮಾಸ್ಟರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸುಮಾರು ಜನ ಕಬಡ್ಡಿ ಪಟುಗಳೇ ಇರೋದ್ರಿಂದ ಅದ್ರ ಅದಕ್ಕೋಸ್ಕರ ಇದ್ರ ಎಲ್ಲರೂ ಇವತ್ತು ಬಂದಿರ್ತಕ್ಕಂಥವ್ರು ನೋಡ್ರಿ, ಇವಾಗ ಇವರೆಲ್ಲರೂ ಕ್ರೀಡಾಪಟುಗಳೇ. ಇವರೆಲ್ಲ ಲೋಕಿ ಸ್ಟೇಟ್ ಟೀಮ್ಗೆ ಆಡಿರ್ತಕ್ಕಂಥದ್ದು, S B M state ಟೀಮ್ಗೆ ಆಡಿರ್ತಕ್ಕಂಥದ್ದು ನಮ್ಮ ಕೋಲಾರ ಜಿಲ್ಲೆಗೆ ಹೆಮ್ಮೆ. ಆ ನಿಟ್ಟಿನಲ್ಲಿ ಇದರಲ್ಲೆಲ್ಲರೂ ಭಾಗವಹಿಸಿ ಈ ಕ್ರೀಡೆಯನ್ನು ಮತ್ತು ಈ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು. ಆ ವರ್ಣನ ಆಶೀರ್ವಾದನೂ ಮಳೆ ಸ್ವಲ್ಪ ಹಿಂದಕ್ಕೆ ಹೋಗ್ತಾ ಇದೆ, ಸ್ವಲ್ಪ ಬಿಸಿಲು ಬರ್ತಾ ಇದೆ, ಹೊನಲು ಬೆಳಕಿನ ಪಂದ್ಯ ಆಗಿರೋದ್ರಿಂದ ಇದನ್ನು ದಯವಿಟ್ಟು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊತೀನಿ.